ಇಕ್ಕಟ್ಟಿಗೆ ಸಿಲುಕಿರುವ ರಾಜ್ಯಪಾಲರು, ಕಂಗಾಲಾಗಿರುವ ರಾಜಕಾರಣಿಗಳು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಇದೆ ಬಹಳ ಗಂಭೀರವಾದ ಆರೋಪ.
ಬಹಳ ಗಂಭೀರವಾದ ಆರೋಪ.
ಬಿಜೆಪಿ ನಾಯಕರಾದ ಮುರುಗೇಶ್ ನಿರಾಣಿ ಮತ್ತು ಶಶಿಕಲಾ ಜೊಲ್ಲೆ ಮೇಲಿರುವ ಆರೋಪಗಳು ಏನು?
ಆರೋಪಗಳು ಏನು?
ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಮತ್ತು ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತೆ ಜೈಲಿಗೆ ಹೋಗಬೇಕಾಗತ್ತಾ?
ಮತ್ತೆ ಜೈಲಿಗೆ ಹೋಗಬೇಕಾಗತ್ತಾ?
ಜಾತಿ ನಿಂದನೆ ಮತ್ತು ಲೈಂಗಿಕ ದೌರ್ಜನ್ಯದ ಆರೋಪ ಎದುರಿಸುತ್ತಿರುವ ಮುನಿರತ್ನ ಪಾಡು ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ, ಹಾಲಿ ಶಾಸಕ ಹಾಗೂ ಬಿಜೆಪಿಯ ನಾಯಕ ಜನಾರ್ದನ್ ರೆಡ್ಡಿ ಈಗ ಜೈಲಿಗೆ ಹೋಗಾಯ್ತು. ಅವರ ಶಾಸಕ ಸ್ಥಾನ ಕೂಡ ಹೋಯ್ತು. ಮುಂದೆ ಯಾವ ರಾಜಕಾರಣಿಗೆ ಇಂಥ ಪರಿಸ್ಥಿತಿ ಬರಬಹುದು ಅಂತೇಳಿ ಈಗ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ. ಯಾಕೆ ಚರ್ಚೆ ಆಗ್ತಿದೆ ಅಂತಂದ್ರೆ, ಇನ್ನೂ ಕೆಲ ರಾಜಕಾರಣಿಗಳ ಮೇಲೆ ಇಂಥದೇ ಗಂಭೀರ ಆರೋಪಗಳು ಕೇಳಿಬರ್ತಿದ್ದಾವೆ. ಜೊತೆಗೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂತಹ ವಿಷಯ ಬಾಕಿ ಉಳಿದಿದೆ. ಹಾಗಾಗಿ ಯಾವ್ಯಾವ ರಾಜಕಾರಣಿಗಳ ಮೇಲೆ ಈ ರೀತಿಯ ಪ್ರಕರಣಗಳು ಬಾಕಿ ಉಳಿದಿವೆ, ಅವುಗಳ ಸ್ಥಿತಿ ಏನು, ಮತ್ತೆ ಅದರಿಂದ ಆಗುವಂತಹ ಪರಿಣಾಮಗಳು ಏನು, ಅಂದ್ರೆ ಯಾರ್ಯಾರಿಗೆ ಜೈಲಿಗೆ ಹೋಗುವ ಪರಿಸ್ಥಿತಿ ಬರಬಹುದು ಅನ್ನುವಂಥದ್ದನ್ನ ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಕಡೆವರೆಗೂ ವಿಡಿಯೋ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜನಾರ್ದನ್ ರೆಡ್ಡಿಯ ವಿರುದ್ಧ ಮೊದಲಿಗೆ ಅಕ್ರಮ ಗಣಿಗಾರಿಕೆ ಪ್ರಕರಣ ಸಂಬಂಧಪಟ್ಟಂತೆ ದೂರು ದಾಖಲಾಗಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ. ದೂರು ದಾಖಲಿಸಿಕೊಂಡಿದ್ದು ಸಿಬಿಐ. ಅದಾದ್ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ರಾಜ್ಯ ಲೋಕಾಯುಕ್ತದಲ್ಲಿ ಮತ್ತೊಂದು ಪ್ರಕರಣ ದಾಖಲಾಯಿತು. ಯಾಕೆ ಅಂತಂದ್ರೆ ಆಗ ರಾಜ್ಯ ಲೋಕಾಯುಕ್ತ ಪೊಲೀಸರು ಜನಾರ್ದನ್ ರೆಡ್ಡಿಯವರ ಮನೆ ಮತ್ತು ಕಚೇರಿ ಮೇಲೆ ದಾಳಿ ಮಾಡಿದ್ರು. ದಾಳಿಯಲ್ಲಿ ಸಿಕ್ಕಂತಹ ದಾಖಲೆಗಳು ಮತ್ತು ಪುರಾವೆಗಳನ್ನ ಇಟ್ಕೊಂಡು ಅವರ ವಿರುದ್ಧ ದೂರನ್ನ ದಾಖಲಿಸಿದ್ರು. ಅದ್ರ ವಿಚಾರಣೆ ನಡೀತಾ ಇತ್ತು. ರಾಜ್ಯಪಾಲರಿಗೆ ರಾಜ್ಯ ಲೋಕ ಲೋಕಾಯುಕ್ತ ಪೊಲೀಸರು ಮನವಿಯನ್ನ ಮಾಡ್ಕೊಳ್ತಾ ಇದ್ರು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ. ಆದ್ರೆ ರಾಜ್ಯಪಾಲರು ಕೊಟ್ಟಿರಲಿಲ್ಲ. ಒಂದಲ್ಲ ಎರಡಲ್ಲ ಮೂರ್ ಸಲ ಮನವಿ ಮಾಡ್ಕೊಂಡಿದ್ರು. ಆದ್ರೂ ಕೂಡ ರಾಜ್ಯಪಾಲರು ಯಾವುದೇ ಕ್ರಮವನ್ನ ಕೈಗೊಂಡಿರಲಿಲ್ಲ. ಇನ್ನೊಂದ್ ಕಡೆ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿಯವರೆಗೆ ಸುದೀರ್ಘವಾದಂತಹ ವಿಚಾರಣೆ ನಡೀತು, ತನಿಖೆ ನಡೀತು ಸಿಬಿಐನಲ್ಲಿ. ಅಂತಿಮವಾಗಿ ಈಗ ಸಿಬಿಐ ನ್ಯಾಯಾಲಯ ಜನಾರ್ದನ್ ರೆಡ್ಡಿ ಅಪರಾಧಿ ಅಂತೇಳಿ ತೀರ್ಪನ್ನ ನೀಡಿದೆ. ಏಳು ವರ್ಷ ಶಿಕ್ಷೆಯನ್ನ ವಿಧಿಸಿದೆ. ಇದು ರಾಜ್ಯಪಾಲರಿಗೆ ಮುಜುಗರ ತರುವಂತ ವಿಷಯ ಆಗಿದೆ. ರಾಜ್ಯಪಾಲರ ನಡೆಗೆ ಹಿನ್ನಡೆ ಆಗುವಂತ ವಿಷಯವಾಗಿದೆ. ಈಗ ರಾಜ್ಯಪಾಲರು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಯಾವ ರೀತಿಯ ಇಕ್ಕಟ್ಟು ಅಂತಂದ್ರೆ, ಉಳಿದ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅವರು ಈಗ ಕ್ರಮವನ್ನ ಕೈಗೊಳ್ಳಲೇಬೇಕಾಗಿದೆ. ಅಂತ ಪ್ರಕರಣಗಳನ್ನ ನೋಡೋದಾದ್ರೆ, ನಂಬರ್ ಒನ್, ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಪ್ರಕರಣ ಬಾಕಿ ಇದೆ. ಎರಡನೆಯದು ಮಾಜಿ ಸಚಿವ ಬಿಜೆಪಿ ನಾಯಕ ಮುರುಗೇಶ್ ನಿರಾಣಿ ವಿರುದ್ಧದ ಪ್ರಕರಣ.
ಮೂರನೇದಾಗಿ ಶಶಿಕಲಾ ಜೊಲ್ಲೆ, ಅವರು ಕೂಡ ಬಿಜೆಪಿಯ ನಾಯಕಿ ಮತ್ತು ಮಾಜಿ ಸಚಿವೆ. ಅವರ ವಿರುದ್ಧ ಕೂಡ ರಾಜ್ಯಪಾಲರು ಅನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಪ್ರಕರಣ ಬಾಕಿ ಉಳಿಸ್ಕೊಂಡಿದ್ದಾರೆ. ನಂಬರ್ ಒನ್, ಕುಮಾರಸ್ವಾಮಿ ತಮ್ಮ ಬಿಡದಿ ತೋಟದ ಬಳಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಪ್ರಕರಣ ಇದೆ. ನಂಬರ್ ಟು, ಬೆಂಗಳೂರಿನ ಗಂಗೇನಹಳ್ಳಿ, ಅಂದ್ರೆ ಈಗ ಅದನ್ನ ಗಂಗಾನಗರ ಅಂತ ಕರೆಯಲಾಗುತ್ತೆ, ಅಲ್ಲಿ ಅವರ ಅತ್ತೆ ಹೆಸರಿನಲ್ಲಿ ಭೂಮಿಯನ್ನ ಡಿನೋಟಿಫೈ ಮಾಡಿಸಿಕೊಂಡಿದ್ದಾರೆ ಅನ್ನುವಂತಹ ಪ್ರಕರಣ ಇದೆ. ಇವೆರಡಕ್ಕಿಂತ ಬಹಳ ಗಂಭೀರವಾದಂತಹ ಆರೋಪಗಳಿರೋದು ಮತ್ತು ಸಮಸ್ಯೆ ಇರೋದು ಅಂತ ಕಾಣಿಸ್ತಿರೋದು ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲಿ ನಂಬರ್ ಒನ್ ಜಂತಕಲ್ ಮೈನಿಂಗ್ ಪ್ರಕರಣ, ನಂಬರ್ ಟು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಭೂಮಿ ನೀಡಿರುವ ಪ್ರಕರಣ. ಇವೆರಡರ ಪೈಕಿ ಸದ್ಯಕ್ಕೆ ಸೀರಿಯಸ್ ಆಗಿ ಕಾಣಿಸ್ತಿರೋದು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಭೂಮಿ ಕೊಟ್ಟಿರುವಂತಹ ಪ್ರಕರಣ. ಎರಡ್ ಸಾವಿರದ ಏಳರಲ್ಲಿ ಅಂದ್ರೆ ಎಚ್ ಡಿ ಕುಮಾರಸ್ವಾಮಿ ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಬಳ್ಳಾರಿ ಜಿಲ್ಲೆಯ ಸಂಡೂರು ಬಳಿ ಐನೂರ ಐವತ್ತು ಎಕರೆ ಜಮೀನಿನಲ್ಲಿ ಗಣಿಗಾರಿಕೆ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರು, ಅನುಮತಿಯನ್ನ ಕೊಟ್ಟಿದ್ರು. ದೊಡ್ಡ ಪ್ರಮಾಣದ ಕಿಕ್ ಬ್ಯಾಕ್ ಅನ್ನ ಪಡ್ಕೊಂಡು ಕುಮಾರಸ್ವಾಮಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಭೂಮಿ ನೀಡಿದ್ದಾರೆ ಅನ್ನುವಂಥ ಆರೋಪ ಇತ್ತು. ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಭೂಮಿ ನೀಡಲಿಕ್ಕೆ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ನಿಯಮಗಳನ್ನ ಸಡಿಲಿಸಲಾಗಿದೆ ಮತ್ತು ಉಲ್ಲಂಘಿಸಲಾಗಿದೆ ಎನ್ನುವಂತಹ ಗುರುತರ ಆರೋಪ ಇತ್ತು. ಎರಡ್ ಸಾವಿರದ ಏಳರಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಭೂಮಿ ಕೊಟ್ಟಾಗಲೇ ಈ ಪ್ರಕರಣದ ಬಗ್ಗೆ ಅಲ್ಲಲ್ಲಿ ಚರ್ಚೆ ಆಗ್ತಾ ಇತ್ತು. ಆದರೆ ಪ್ರಕರಣ ಗಂಭೀರ ಸ್ವರೂಪವನ್ನು ಪಡ್ಕೊಂಡಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಜ್ಯ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಕೊಟ್ಟಂತಹ ವರದಿಯಲ್ಲಿ ಕುಮಾರಸ್ವಾಮಿ ಅವರ ಹೆಸರು ಮತ್ತು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಕೊಟ್ಟಿದ್ದಂತಹ ಭೂಮಿಯ ವಿಷಯ ಪ್ರಸ್ತಾಪವಾಗಿತ್ತು. ಇದರ ಆಧಾರದ ಮೇಲೆ ರಾಜ್ಯ ಲೋಕಾಯುಕ್ತದಲ್ಲಿ ಕುಮಾರಸ್ವಾಮಿ ವಿರುದ್ಧ ದೂರು ದಾಖಲಾಯಿತು. ದೂರು ದಾಖಲಾದ ಮೇಲೆ ಸಹಜವಾಗಿ ಲೋಕಾಯುಕ್ತ ಪೊಲೀಸರು ರಾಜ್ಯಪಾಲರ ಬಳಿ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಮನವಿಯನ್ನ ಮಾಡಿಕೊಂಡ್ರು. ಆದ್ರೆ ರಾಜ್ಯಪಾಲರು ಜನಾರ್ದನ್ ರೆಡ್ಡಿ ಪ್ರಕರಣದಲ್ಲಿ ಹೇಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡದೆ ತ ಸತಾಯಿಸಿದ್ರು, ಕುಮಾರಸ್ವಾಮಿ ವಿಷಯದಲ್ಲೂ ಅದೇ ರೀತಿ ನಡ್ಕೊಂಡಿದ್ರು. ಇನ್ನೊಂದ್ ಕಡೆ ಕುಮಾರಸ್ವಾಮಿ ತಮ್ಮ ವಿರುದ್ಧ ಲೋಕಾಯುಕ್ತದಲ್ಲಿ ದಾಖಲಾಗಿರುವಂತಹ ದೂರನ್ನ ಅನೂರ್ಜಿತಗೊಳಿಸಬೇಕು ಅಂತೇಳಿ ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಕುಮಾರಸ್ವಾಮಿ ಅವರ ಮನವಿಯನ್ನ ತಿರಸ್ಕರಿಸಿತ್ತು. ಅದಾದ್ಮೇಲೆ ಕುಮಾರಸ್ವಾಮಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಕುಮಾರಸ್ವಾಮಿ ಅವರಿಗೆ ರಿಲೀಫ್ ಸಿಕ್ಕಿರಲಿಲ್ಲ.
ಇದರ ನಡುವೆ ರಾಜ್ಯ ಹೈಕೋರ್ಟ್ನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ನಿರೀಕ್ಷಣಾ ಜಾಮೀನು ಕೂಡ ಸಿಕ್ಕಿತ್ತು. ಆದರೆ ಅವರು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಹಾಜರಾಗ್ತಿರಲಿಲ್ಲ. ವಿಚಾರಣೆಗೆ ಹಾಜರಾಗುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಮತ್ತು ರಾಜ್ಯ ಲೋಕಾಯುಕ್ತದ ನಡುವೆ ಒಂದು ರೀತಿಯ ಸಂಘರ್ಷ ಶುರುವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಕುಮಾರಸ್ವಾಮಿ ಮತ್ತು ರಾಜ್ಯ ಲೋಕಾಯುಕ್ತ I G P Chandrashekhar ಅವರ ನಡುವಿನ ಸಂಘರ್ಷ ಬಹಳ ಜೋರಾಗಿತ್ತು. ಇದು ಯಾವ ಹಂತಕ್ಕೆ ಹೋಗ್ತು ಅಂತಂದ್ರೆ, ಒಮ್ಮೆ ಕುಮಾರಸ್ವಾಮಿ ಅವರು ಚಂದ್ರಶೇಖರ್ ವಿರುದ್ಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ದೂರನ್ನ ನೀಡಿದರು. ಇನ್ನೊಂದು ಕಡೆ ಚಂದ್ರಶೇಖರ್ ಅವರು ಕೇಂದ್ರ ಸಚಿವರಾಗಿರುವ ಕುಮಾರಸ್ವಾಮಿ ತಮ್ಮ ಅಧಿಕಾರವನ್ನ ಬಳಸಿಕೊಂಡು ತನ್ನನ್ನ ಬೆದರಿಸ್ತಿದ್ದಾರೆ ಎನ್ನುವಂತ ಆರೋಪ ಮಾಡಿದರು. ಇದೆಲ್ಲದರ ನಡುವೆ ರಾಜ್ಯ ಲೋಕಾಯುಕ್ತ ಪೊಲೀಸರು ಮತ್ತೆ ರಾಜ್ಯಪಾಲರ ಬಳಿ ಹೋಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿದ್ರು. ಆಗ್ಲೂ ಕೂಡ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿರಲಿಲ್ಲ. ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಏನಂತಂದ್ರೆ, ಕುಮಾರಸ್ವಾಮಿಯವರು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಐನೂರ ಐವತ್ತು ಎಕರೆ ಜಮೀನಿನಲ್ಲಿ ಗಣಿಗಾರಿಕೆ ನಡೆಸಲಿಕ್ಕೆ ಅನುಮತಿ ಕೊಟ್ಟಿರುವಂತಹ ಪ್ರಕರಣವನ್ನ ರಾಜ್ಯ ಹೈಕೋರ್ಟ್ ನಿರಾಕರಿಸಿಲ್ಲ, ಸುಪ್ರೀಂ ಕೋರ್ಟ್ ನಿರಾಕರಿಸಿಲ್ಲ. ಹಾಗಾಗಿ ಮುಂದೆ ಇದು ಯಾವುದೇ ರೀತಿಯ ಪರಿಣಾಮವನ್ನ ಕುಮಾರಸ್ವಾಮಿ ಅವರ ಮೇಲೆ ಬೀರ್ಬೋದು. ಅವೆಲ್ಲವೂ ಕೂಡ ರಾಜ್ಯಪಾಲರ ನಡೆಯ ಮೇಲೆ, ಅಂದ್ರೆ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರೋ ಇಲ್ವೋ ಎನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇದಲ್ಲದೆ ನಾನು ಆಗ್ಲೇ ಹೇಳಿದ್ನಲ್ಲ ಜಂತಕಲ್ ಮೈನಿಂಗ್ ಪ್ರಕರಣ ಅಂತೇಳಿ, ಆ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತಿಗೂ ಕೂಡ ಜೀವಂತವಾಗಿದೆ. ಅದು ಯಾವತ್ತಿಗೆ ಯಾವ ತೀರ್ಪು ಬರುತ್ತೋ ಅನ್ನೋಂಥದ್ದು ಗೊತ್ತಿಲ್ಲ. ಅದು ಕೂಡ ಕುಮಾರಸ್ವಾಮಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಆತಂಕವನ್ನ ಸೃಷ್ಟಿಸಿರ್ಬೋದು ಅನ್ನುವಂತಹ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಿದ್ದಾವೆ. ನೆಕ್ಸ್ಟ್ ನಾನೀಗ ಬಿಜೆಪಿಯ ನಾಯಕ, ಬಿಜೆಪಿಯ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ ವಿಷಯವನ್ನ ಹೇಳ್ತೀನಿ. ಮುರುಗೇಶ್ ನಿರಾಣಿ ಇಂದಿನ ಬಿಜೆಪಿ ಸರ್ಕಾರದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೈಗಾರಿಕಾ ಸಚಿವರಾಗಿದ್ದಾಗ ಬೆಂಗಳೂರಿನಲ್ಲಿ ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶ ನಡೆದಿತ್ತು. ಆ ಸಮಾವೇಶದಲ್ಲಿ ಸಾಕ್ಷ್ಯಚಿತ್ರಗಳನ್ನ ಪ್ರದರ್ಶಿಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಿಕ್ ಬ್ಯಾಕ್ ಅನ್ನ ಪಡೆದುಕೊಂಡಿದ್ದಾರೆ ಎನ್ನುವಂತ ಆರೋಪ ಕೇಳಿಬಂದಿತ್ತು. ಆರೋಪ ಏನಪ್ಪಾ ಅಂತಂದ್ರೆ, ನಾಲ್ಕೂವರೆ ಕೋಟಿ ರೂಪಾಯಿಗಳಲ್ಲಿ ಐದು ಶಾರ್ಟ್ ಮೂವಿಗಳನ್ನ ಮಾಡಲಿಕ್ಕೆ ಕೈಗಾರಿಕಾ ಇಲಾಖೆ ಅನುಮೋದನೆ ನೀಡಿದೆ. ಇದರಲ್ಲಿ ಮುರುಗೇಶ್ ನಿರಾಣಿಯವರು ಕಿಕ್ ಬ್ಯಾಕ್ ಅನ್ನ ಪಡೆದುಕೊಂಡಿದ್ದಾರೆ ಎನ್ನುವಂತ ಆರೋಪ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮುರುಗೇಶ್ ನಿರಾಣಿಯವರು ಸ್ಪಷ್ಟೀಕರಣವನ್ನ ಕೊಟ್ಟಿದ್ರು. ಇದು ನನ್ನ ಗಮನಕ್ಕೆ ಬರದೇ ಆಗಿರುವಂತಹ ಪ್ರಕರಣ. ಇದಕ್ಕೆ ಸಂಬಂಧಪಟ್ಟಂತೆ ಅಂದಿನ ಕೈಗಾರಿಕಾ ಇಲಾಖೆಯ ಅಪಾರ ಮುಖ್ಯ ಕಾರ್ಯದರ್ಶಿಯಾಗಿದ್ದಂತಹ ರಮಣ್ ರೆಡ್ಡಿ ಅವರಿಗೆ ನಾನು ಪತ್ರ ಬರೆದಿದ್ದೆ ಮತ್ತು ತಡೆ ಹಿಡಿದಿದ್ದೆ. ಇದರಲ್ಲಿ ಯಾವುದೇ ರೀತಿಯ ಅಕ್ರಮ ಹಣ ಸಂಪಾದನೆ ಆಗಲಿ ವರ್ಗಾವಣೆ ಆಗಲಿ ಇಲ್ಲ ಅನ್ನುವಂತಹ ಸ್ಪಷ್ಟೀಕರಣವನ್ನು ಅವರು ನೀಡಿದರು. ಬಟ್ ರಾಜ್ಯಪಾಲರ ಬಳಿ ಈ ಪ್ರಕರಣ ಬಾಕಿ ಇದೆ. ಮುಂದೆ ರಾಜ್ಯಪಾಲರು ಏನು ಕ್ರಮ ಕೈಗೊಳ್ತಾರೋ ಅನ್ನೋದ್ರ ಮೇಲೆ ಮುರುಗೇಶ್ ನಿರಾಣಿಯವರ ಭವಿಷ್ಯ, ರಾಜಕೀಯ ಭವಿಷ್ಯ ನಿರ್ಧಾರ ಆಗತ್ತೆ. ನೆಕ್ಸ್ಟ್ ನಾವು ಶಶಿಕಲಾ ಜೊಲ್ಲೆ ಅವರ ಪ್ರಕರಣವನ್ನು ನೋಡೋದಾದ್ರೆ, ಅವರು ಕೂಡ ಇಂದಿನ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದರು. ಆಗ ಅವರ ವಿರುದ್ಧ ಒಂದು ಗಂಭೀರವಾದಂತಹ ಆರೋಪ ಕೇಳಿಬಂದಿತ್ತು. ಅದೇನಪ್ಪಾ ಅಂತಂದ್ರೆ, ಶಾಲೆಗಳಲ್ಲಿ ಮಕ್ಕಳಿಗೆ ಮೊಟ್ಟೆಯನ್ನು ಕೊಡುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕೋಟಿ ರೂಪಾಯಿಗಳ ಕಿಕ್ ಬ್ಯಾಕ್ ಅನ್ನ ಕೇಳಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ವಕೀಲ ಸುರೇಂದ್ರ ಉಗಾರೆ ಎನ್ನುವರು ಲೋಕಾಯುಕ್ತರಿಗೆ ದೂರನ್ನು ನೀಡಿದರು. ಒನ್ಸ್ ಅಗೇನ್ ಲೋಕಾಯುಕ್ತರು ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ರು, ಶಶಿಕಲಾ ಜೊಲ್ಲೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ. ರಾಜ್ಯಪಾಲರು ಈ ಪ್ರಕರಣದಲ್ಲೂ ಕೂಡ ಮೌನವನ್ನೇ ವಹಿಸಿದ್ದಾರೆ ಅಂದಿನಿಂದ ಇವತ್ತಿನವರೆಗೂ. ಮುಂದೆ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಆಗ ಶಶಿಕಲಾ ಜೊಲ್ಲೆ ಅವ್ರಿಗೂ ಸಮಸ್ಯೆ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ಹೀಗೆ ರಾಜ್ಯದ ಮೂವರು ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ವಿಷಯ ರಾಜ್ಯಪಾಲರ ಬಳಿ ಇದೆ. ರಾಜ್ಯಪಾಲರಿಗೆ ಜನಾರ್ದನ್ ರೆಡ್ಡಿ ಪ್ರಕರಣದಲ್ಲಿ ಹಿನ್ನಡೆ ಆಗಿರೋದ್ರಿಂದ ಒತ್ತಡ ಹೆಚ್ಚಾಗಿ ಏನಾದರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಇಮ್ಮಿಡಿಯೇಟ್ಲಿ ತನಿಖೆ ಶುರುವಾಗುತ್ತೆ. ತನಿಖೆ ಶುರುವಾಗಿ ಆರೋಪಗಳು ಸಾಬೀತಾದರೆ, ಅಪರಾಧಿ ಅಂತೇಳಿ ಸಾಬೀತಾದರೆ, ಆಗ ಇವರ ಪೈಕಿ ಯಾರ ವಿರುದ್ಧ ಆರೋಪಗಳು ಸಾಬೀತಾಗ್ತವೋ ಅವರು ಜೈಲಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನುವಂಥ ಚರ್ಚೆಗಳು ಕೇಳ್ಬರ್ತಿದ್ದಾವೆ ರಾಜ್ಯ ರಾಜಕಾರಣದಲ್ಲಿ. ಹಾಗಂತೇಳಿ ಇವ್ರು ಮೂರು ಜನರು ಮಾತ್ರ ಇಂಥ ಪರಿಸ್ಥಿತಿ ಎದುರಿಸ್ತಿದ್ದಾರೆ ಅಥವಾ ಇಂಥ ಆತಂಕದಲ್ಲಿ ಇದ್ದಾರೆ ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ಇನ್ನೂ ಕೆಲವ್ರದ್ದು ಬೇರೆ ಬೇರೆ ರೀತಿಯ ಪ್ರಕರಣಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಫೋಕ್ಸೋ ಪ್ರಕರಣದಲ್ಲಿ ಇದಕ್ಕಿಂತಲೂ ಬಹಳ ಗಂಭೀರವಾದಂತಹ ಆರೋಪವನ್ನು ಎದುರಿಸ್ತಿದ್ದಾರೆ. ಸಾಮಾನ್ಯವಾಗಿ ಫೋಕ್ಸೋ ಪ್ರಕರಣದಲ್ಲಿ ಯಾರಿಗೂ ಜಾಮೀನು ಕೊಡಲ್ಲ, ಆದರೆ ಯಡಿಯೂರಪ್ಪ ಅವರಿಗೆ ಜಾಮೀನು ಸಿಕ್ಬಿಟ್ಟಿದೆ. ಆದರೆ ವಿಚಾರಣೆ ನಡೀತಾ ಇದೆ. ಇದನ್ನ ಒನ್ಸ್ ಅಗೇನ್ ಯಡಿಯೂರಪ್ಪ ಕೂಡ ಈ ಪ್ರಕರಣವನ್ನ ಕೈ ಬಿಡಬೇಕು ಅಂತ ಹೈಕೋರ್ಟ್ನಲ್ಲಿ ಮನವಿಯನ್ನ ಮಾಡಿಕೊಂಡಿದ್ರು. ಹೈಕೋರ್ಟ್ ನಿರಾಕರಿಸಿತ್ತು. ಈಗ ವಿಚಾರಣೆ ನಡೀತಿದೆ. ಒಂದೊಮ್ಮೆ ಯಡಿಯೂರಪ್ಪ ಅಪರಾಧಿ ಅಂತ ಸಾಬೀತಾದ್ರೆ ಮತ್ತೆ ಅವರು ಜೈಲಿಗೆ ಹೋಗ್ಬೇಕಾಗತ್ತೆ. Next D C M D K Shivakumar ಅವರ ವಿಷಯವನ್ನು ನೋಡೋದಾದ್ರೆ, ಅವರು ಅಕ್ರಮ ಹಣ ಸಂಪಾದನೆ ಆರೋಪವನ್ನು ಎದುರಿಸಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜೈಲಿಗೆ ಹೋಗಿದ್ದು ಬಂದಿದ್ರು. ಆ ಪ್ರಕರಣದ ವಿಚಾರಣೆಗಳು ನಡೀತಾನೆ ಇದ್ದಾವೆ. ಅವ್ರ ವಿರುದ್ಧ ನಾನಾ ಪ್ರಕರಣಗಳಿದ್ದಾವೆ, ಅವುಗಳ ಬಗ್ಗೆ ಇನ್ನೊಮ್ಮೆ ಚರ್ಚೆ ಮಾಡೋಣ. ಆದ್ರೆ ಈ ಅಕ್ರಮ ಹಣ ವರ್ಗಾವಣೆ ಮತ್ತು ಹಣ ಸಂಪಾದನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಭೀರವಾದಂಥ ಆರೋಪ ಏನ್ ಕೇಳಿ ಬರ್ತಿದೆ, ಅದೇನಾದ್ರೂ ಸಾಬೀತಾಗ್ಬಿಟ್ರೆ ಆಗ ಅವರು ಕೂಡ ಮತ್ತೆ ಜೈಲಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಇದಲ್ಲದೆ ಜಾತಿ ನಿಂದನೆ ಮತ್ತು ಲೈಂಗಿಕ ದೌರ್ಜನ್ಯದಂತಹ ಗುರುತರ ಆರೋಪ ಎದುರಿಸ್ತಿರುವಂತಹ ಶಾಸಕ ಮುನಿರತ್ನ ಪಾಡ್ ಕೂಡ ಬಹಳ ಗಂಭೀರವಾಗಿದೆ ಅಂತ ಹೇಳಲಾಗ್ತಿದೆ. ಯಾಕೆಂತಂದ್ರೆ ಎರಡೂ ಕೂಡ ಕನ್ವಿಕ್ಟ್ ಆಗುವಂತಹ ಪ್ರಕರಣಗಳು ಅನ್ನುವಂಥದ್ದು ವಕೀಲರ ಅಭಿಪ್ರಾಯ. ಅದರಿಂದಾಗಿ ಅವರು ಇವತ್ತಲ್ಲ ನಾಳೆ ಜೈಲಿಗೆ ಹೋಗ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಜನಾರ್ದನ್ ರೆಡ್ಡಿ ನಂತರ ಜೈಲಿಗೆ ಹೋಗುವ ರಾಜಕಾರಣಿ ಯಾರು ಅನ್ನುವಂಥ ಒಂದು ಪ್ರಶ್ನೆ ರಾಜ್ಯ ರಾಜಕಾರಣದಲ್ಲಿ ಈಗ ಬಹಳ ತೀವ್ರವಾಗಿ ಕಾಡ್ತಿದೆ. ಆ ಕಾರಣಕ್ಕೋಸ್ಕರ ಈ ವಿವರಗಳನ್ನ ನಿಮ್ಮ ಮುಂದೆ ಇಡಬೇಕಾಯ್ತು. ಇಂತಹ ಇನ್ನಷ್ಟು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.